ಗ್ರಾಮಕ್ಕೆ ಭಕ್ತಾದಿಗಳು ಕ್ಷೇಮವಾಗಿ ಹೋಗಿ ಲಾಭ ಬರಲಿ ಅಂತ ಹಾರೈಸುತ್ತಾರೆ. ನಮ್ಮ ಗ್ರಾಮದ JDS ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ನಮ್ಮ ಶಾಸಕರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಏನಿಲ್ಲ, ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ MALLEKUPPA ಗ್ರಾಮಸ್ಥರಿಗೆ ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ MLA SAMRUDDHI Manjanna ಅವರು ನುಡಿದಂತೆ ನಡ್ಕೊಂಡಿದ್ದಾರೆ. ವರ್ಷ ವರ್ಷನೂ ಬಸ್ಸುಗಳು ಶಕ್ತಿದಾರರಿಗೆ ಬಸ್ಸುಗಳು ಕಳಿಸ್ತೀನಿ ಅಂತ ಹೇಳಿದರು. ಅದೇ ರೀತಿಯಾಗಿ ಈ ವರ್ಷನೂ ಎಲ್ಲ ಒಪ್ಕೊಂಡಿದ್ದಾರೆ. 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಎಲ್ಲ ತಾಲೂಕಿನಲ್ಲಿ, ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಬಸ್ಸುಗಳು ಸೇವೆ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಮಂಜಣ್ಣ ಅವ್ರಿಗೆ ಕೃತಜ್ಞತೆಗಳು ಎಲ್ಲರೂ ಸೇರಿ ಸಲ್ಲಿಸಬೇಕು ಅಂತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಂಗಲಿ ಗ್ರಾಮದಲ್ಲಿ ವಾಸವಾಗಿರುವ ಹಾಗೆ ಮುಳಬಾಗಿಲು ತಾಲೂಕಿನಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದ NRS ಸತ್ಯಣ್ಣ ಅವರು ಆಗಮಿಸಬೇಕಾಗಿತ್ತು. ಅವರು ದೇವಸ್ಥಾನಕ್ಕೆ ಹೋಗಿದ ಮುಖಾಂತರ ಅದಕ್ಕೆ ಬರಲಿಲ್ಲ. ಅವ್ರ ತಮ್ಮ NRS Manjanna ಅವರು ಬಂದಿದ್ದಾರೆ. ಅವ್ರಿಗೂ ಕೃತಜ್ಞತೆ ಸಲ್ಲಿಸಬೇಕು ಅಂತ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಗಡ್ಡೂರು ಪಂಚಾಯಿತಿಯ ಅಧ್ಯಕ್ಷರಾದಂಥ ರಾಜು ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಮಾಜಿ ಅಧ್ಯಕ್ಷ, ನಂಗಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಿಯಣ್ಣವರು ಆಗಮಿಸಿದ್ದಾರೆ. ನಮ್ಮ ಚಂದ್ರಶೇಖರಣ್ಣವರು, ರಮೇಶ್ ಅವರು, ಮಂಜು ಅವರು, ಎಲ್ಲ ಸುತ್ತಮುತ್ತಲ ನಮ್ಮ MALLEKUPPA ಗ್ರಾಮಸ್ಥರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಏನಿ ದಿನ ಓಂ ಶಕ್ತಿ ಮಾಲೆದಾರರು ಆರಾಮಾಗಿ ಹೋಗಿ ಬರಬೇಕು ಅಂತ ನಾನು ತಮ್ಮೆಲ್ಲರಿಗೂ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ NRS Manjanna ಅವ್ರ ನೇತೃತ್ವದಲ್ಲಿ ಎಲ್ಲ ಬಸ್ಸುಗಳಿಗೂ ಅವ್ರ ಮುಖಾಂತರ ಒಂದೊಂದು ಬಸ್ಗೆ ಎರಡೆರಡು ಬಿಸ್ಕೆಟ್ ಬಾಕ್ಸ್ಗಳು, ಎರಡೆರಡು ವಾಟರ್ ಬಾಟಲ್ಗಳು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು ಕೋರ್ಬೇಕು ಅಂತ ಎಲ್ಲ ಕೋರ್ತಾ ಇದ್ದೀನಿ.
ಓಂ ಶಕ್ತಿ, ಓಂ ಶಕ್ತಿ. ಮುಳಬಾಗಿಲು ತಾಲೂಕು ಗಡ್ಡೂರು ಗ್ರಾಮ ಪಂಚಾಯತ್ ಸೇರಿರುವ MALLEKUPPA ಗ್ರಾಮಸ್ಥರಿಗೆ ಓಂ ಶಕ್ತಿಗೆ ನಮಸ್ಕರಿಸ್ತಾ, ಏನು ಇವತ್ತು ಇಲ್ಲಿ ಬಂದಿರೋ ನಾಯಕರಿಗೆ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಂತ ರಾಜ್ಕುಮಾರ್ ಅವರು ಮತ್ತು ನಂಗಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಶ್ರೀಧರಣ್ಣ ಅವರು ಮತ್ತು ಮಾಜಿ ಪಂಚಾಯತಿ ಅಧ್ಯಕ್ಷರಾದಂಥ ಲಕ್ಷ್ಮೀಪತನವರು, MALLEKUPPA ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶ್ರೀನಿವಾಸಣ್ಣವರು, ಸುಮಂಗಳ ಶ್ರೀನಿವಾಸ್ ಅಂಬರೀಶ್ ಅವರು, ಎಲ್ರಿಗೂ ವಂದಿಸ್ತಾ, ಏನಿವತ್ತು ನಮ್ಮ SAMRUDDHI MANJANNA ಕೊಟ್ಟ ಮಾತಿನಂತೆ ನಡೆದಿರುವ ಏಕೈಕ ಶಾಸಕರಂದ್ರೆ ನಮ್ಮ SAMRUDDHI MANJANNA. ಮುಂದಿನ ದಿನಗಳ ಹೇಳ್ತಾ ಇದ್ರು, ಎಲೆಕ್ಷನ್ టైంలో వచ్చినాడప్ప, ఈ ఎలక్షన్ అయిపోతుంది, నాకు బస్సులు ఇచ్చేదని. ಅದೆಲ್ಲ ಸುಳ್ಳು. ఆ మాట రిటర్న్ చెప్పండి వాళ్ళకి. మీకు ఇచ్చిన మాట గ్యారంటీ 100% మీకు బస్సు పంపిస్తారు, రెండో మాట లేదు. ವಂದಿಸ್ತಾ ಇವತ್ತೇನು ನೀವು ಓಂ ಶಕ್ತಿ ಮಾಲೆಗೆ ಆರಾಮಾಗಿ ಬರಬೇಕಂತ ತಮ್ಮಲ್ಲಿ ವಿನಂತಿ. ಇವತ್ತು ಟೀ ಮತ್ತು ವಾಟರ್ ಬಾಟ್ಲ್ ಎಲ್ಲ ನಿಮಗೆ ತಗೊಂಡು ಆರಾಮಾಗಿ ಹೋಗಿ ನೀವು ದರ್ಶನ ಮಾಡಿಕೊಂಡು ಕ್ಷೇಮವಾಗಿ ಬಂದು ಲಾಭವಾಗಿ ಬರಬೇಕಂತ ತಮ್ಮಲ್ಲಿ ವಿನಂತಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ನಿಮ್ಮ ಕೈಯಲ್ಲಿದೆ, ಅವ್ರ ಕೈ ಬಲಪಡಿಸ್ಬೇಕಂದ್ರೆ ನಿಮ್ಮ ಕೈಯಲ್ಲಿ ಐತೆ. ಮುಂದಿನ ದಿನಗಳಲ್ಲಿ ಮುಂದಿನ ಇದ್ರಿಗೆ ಹೋಗ್ಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆರಾಮಾಗಿ ಆರಾಮಾಗಿ ಬನ್ನಿ. ಓಂ ಶಕ್ತಿ.
ಓಂ ಶಕ್ತಿ. ಏನ್ ಈ ದಿನ ಸಮೃದ್ಧಿ ಮಂಜಣ್ಣವರು ಸುಮಾರು ನಿನ್ನೆ ನೀವು ಬಸ್ಸುಗಳು ಹೇಳ್ಬೇಕು ಅಂದ್ರೆ MALLEKUPPA ಗ್ರಾಮಸ್ಥರು ಮೊದಲು ಹೇಳ್ಬೇಕಾಗಿತ್ತು, ಯಾರು ಹೇಳಿಲ್ಲ. ಪಾಪ ಮಂಜು ಅವರು ಬಂದು ಎಷ್ಟು ಬಾಧೆ ಬಿದ್ದಿದ್ದಾರೆ ಅಂತ ನಮಗ್ ಗೊತ್ತು. ನಿನ್ನೆ ನಾವೆಲ್ಲ ಬಾಧೆ ಬಿದ್ದು ಎಲ್ಲ ಬಸ್ಸುಗಳು ತಗೊಂಡಿದ್ದೀವಿ. ಏನ್ ಇವತ್ತು ಸಮೃದ್ಧಿ ಮಂಜಣ್ಣವರು ಉಚಿತ ಬಸ್ಸುಗಳು ಕೊಡ್ತಾ ಇದ್ದಾರೆ ಅಂದ್ರೆ 2 ದಿವಸ ಕೊಡ್ತಾ ಇದ್ರು, ಒಂದ್ ದಿವಸ ಏಕೆಂದ್ರೆ ಸಮುದ್ರಕ್ಕೆ ಹೋಗ್ತಾರೆ, ಅದೇನೋ ಯಾವ್ದೋ ಇನ್ಸಿಡೆಂಟ್ ನಡೀತು, ಅದರಿಂದ ಅವರು ತೊಂದರೆ ಆಗತ್ತೆ ಅಂತೇಳಿ ಒಂದ್ ದಿವಸ ಕೊಟ್ಟಿದ್ದಾರೆ. ಆರಾಮಾಗಿ MALLEKUPPA ಗ್ರಾಮಸ್ಥರೆಲ್ಲ ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಇವತ್ತಿನ ಈ ಸಭೆಯಲ್ಲಿ ಆಗಮಿಸಿದಂತಹ ಶ್ರೀಧರಣ್ಣವರು ಮತ್ತು ನಮ್ಮ ಲಕ್ಷ್ಮೀಪತಿ ಅಣ್ಣವರು, ರಾಜು ಅಣ್ಣವರು, ಇವರಿಗೆ ನಮ್ಮ 3 ಬಸ್ಸುಗಳಿಗೆ ಮಂಜಣ್ಣನವರಿಗೆ ಸಾರಿ ಸರ್ ಬಿಸ್ಕೆಟ್ ಮತ್ತು ವಾಟರ್ ಬಾಟ್ಲ್ಗಳನ್ನು ಕೊಟ್ಟಿದ್ದಾರೆ. ನಮ್ಮ MALLEKUPPA ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಪರವಾಗಿ ನಾವು MALLEKUPPA ಗ್ರಾಮಸ್ಥರಿಗೆ ಅವರಿಗೆಲ್ಲ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಿರ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, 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 ಓಂ ಶಕ್ತಿ.
ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, కొంసేపు ఉండండి.
ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ಇಡೀ ಇಡೀ.
ಏ ಶಾಕ್ಲಂಡ್ ಕೈಂಡಪ್ಪ, ಏ ಶಾಕ್ಲಂಡ್ ಕೈಂಡ.